ಯಾರ್ಯಾರು ಕಾರ್ಯಕ್ರಮ ಮಾಡ್ತಾರೆ, ಅದು ಪಥಸಂಚಲನ ಇರ್ಬೋದು, ಕಾರ್ಯಕ್ರಮ ಇರ್ಬೋದು, ಮೆರವಣಿಗೆ ಇರ್ಬೋದು, ಎಲ್ಲ ಸಂಸ್ಥೆಗಳಿಗೂ ಕೂಡ, ಎಲ್ಲ ಸಂಘಟನೆ ಕೂಡ ಅವಕಾಶ ಇದೆ, ಮಾಡಿಕೊಡ್ಬೇಕು. ನಾವು ನಾವು ಸರ್ಕಾರಕ್ಕೆ ಹೇಳೋದು, ಇದು ಬಹಳ ದೊಡ್ಡ ಸಮಾಜ, ಜನಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿರುವಂತಹ ಒಂದು ದೇಶ, ರಾಜ್ಯ. ವಿವಿಧ ಸಂಘಟನೆಗಳು ತಮ್ಮ ತಮ್ಮ ಕಾರ್ಯಚಟುವಟಿಕೆ ಮಾಡೋದಕ್ಕೆ ಸ್ವತಂತ್ರ ಇದೆ. ಆದ್ರಿಂದ ಎಲ್ಲ ಸಂಘಟನೆಗೂ ಕೂಡ ಅವಕಾಶ ಕೊಡ್ಬೇಕನ್ನುವಂಥ ಆಗ್ರಹ ನಾವು ಸರ್ಕಾರಕ್ಕೆ ಮಾಡ್ತೀವಿ.
ನವೆಂಬರ್ ಎರಡಕ್ಕೆ ಅವಕಾಶ ಕೊಡ್ಲಿಲ್ಲ, ಕಾನೂನು ಸುವ್ಯವಸ್ಥೆ ಭಂಗ.
ಹಾ,
ನವೆಂಬರ್ ಎರಡಕ್ಕೆ ಕೇಳಿತ್ತು ಸಂಘ ಪಥಸಂಚಲನಕ್ಕೆ, ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಅಂತ ಅವತ್ತು ಕೊಡ್ಲಿಲ್ಲ ಸರ್ಕಾರ. ನಿನ್ನೆ ಕೋರ್ಟ್ನಲ್ಲಿ ಅದನ್ನ ಹೇಳಿದ್ದಾರೆ. ಇಪ್ಪತ್ತೆಂಟಿಗೆ ರಾಜ್ಯ ಪಂಚಾಯತಿ ಮಾತ್ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಶಾಂತಿ ಸಭೆ ಮಾಡಿ ಮೂವತ್ತಕ್ಕೆ ವರದಿ ಕೊಡಿ ಅಂತ ಹೇಳಿದೆ ಸರ್.
ಇಪ್ಪತ್ತೆಂಟು ಮೂವತ್ತಕ್ಕೆ ನಿರ್ಧಾರ. ಇಪ್ಪತ್ತೆಂಟಕ್ಕೂ ಕೊಡ್ತಾರ ಅನುಮತಿ ಅನ್ನೋದು ಡೌಟ್.
ಇಲ್ಲ ನೋಡಿ, ಕೋರ್ಟು ಬಹಳ ಸರಿಯಾದ ನಡೆಯನ್ನ ಮಾಡಿದೆ. ನವೆಂಬರ್ ಎರಡಕ್ಕೆ ಪಥಸಂಚಲನ ಮಾಡಬೇಕಾದ್ರೆ ಏನೆಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೋಬೇಕು, ಆ ಕ್ರಮಗಳ ಬಗ್ಗೆ ಕೋರ್ಟು ಸರ್ಕಾರಕ್ಕೆ ಎಚ್ಚರಿಸಿದೆ. ಆ ಕ್ರಮಗಳನ್ನು ತೆಗೆದುಕೊಂಡು ಶಾಂತಿ ಸುವ್ಯವಸ್ಥೆ ಕಾಪಾಡಿ ಮತ್ತು ಪಥಸಂಚಲನ ಮತ್ತು ಇತರ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕನ್ನುವಂಥ ಉದ್ದೇಶ ಇದೆ ಅಂತ ನನ್ನ ಭಾವನೆ.
ಎಲ್ಲೊಂದ್ ಕಡೆ ಸರ್ ಜಟಾಪಟಿ ಸಂಘರ್ಷ ಚಿತ್ತಾಪುರದಲ್ಲಿ ಮಾತ್ರ, ಅದು ಕಲಬುರಗಿಲಿ ಮಾತ್ರ ಇದೆಯಾ ಅಂತ ಪಥಸಂಚಲನ ಅಥವಾ ಸಮಸ್ಯೆ.
ಇಲ್ಲ ಇಲ್ಲ
ಯಾದಗಿರಿಯಲ್ಲೂ ಕೂಡ ಇವತ್ತು ಅವಕಾಶ ನಿರಾಕರಿಸಿದೆ.
ಇಲ್ಲ ಯಾ ಅಲ್ಲ, ಯಾಕಂದ್ರೆ ಪಥಸಂಚಲನ ಎಲ್ಲ ಕಡೆ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ನಡೆದಿದೆ, ಬೆಳಗಾಂನಲ್ಲಿ ನಡೆದಿದೆ, ಬಾಗಲಕೋಟೆಯಲ್ಲಿ ನಡೆದಿದೆ, ಎಲ್ಲ ಮಂಡ್ಯದಲ್ಲಿ ನಡೆದಿದೆ, ಎಲ್ಲ ಕಡೆ ನಡೆದಿದೆ. ಎಲ್ಲಿ ಅಬ್ಜೆಕ್ಷನ್ಸ್ ಇದೆ ಅಲ್ಲಿ ಈ ಇದು ಪ್ರಾರಂಭ ಆಗಿದ್ದು ಸರ್ಕಾರ ಆದೇಶದಿಂದ. ಈ ಆದೇಶ ಇಲ್ದಿದ್ರೆ ಅಲ್ಲಿನೂ ಕೂಡ ನಡೀತಾ ಇದೆ. ಸರ್ಕಾರ ಅನ್ನೆಸೆಸರ್ಲಿ ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವಂಥ ಒಂದು ಆದೇಶಗಳನ್ನು ಮಾಡಿದಾಗ ಈ ಥರ ರಿಯಾಕ್ಷನ್ಗಳು ಬರ್ತವೆ.